ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ CD. ಈಗ ವಾರ್ತೆಗಳ ವಿವರ.
ಎಬಿವಿಪಿ ಗಂಗಾವತಿ ಹಾಗೂ ಎಬಿವಿಪಿ ವಿಧ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಬೃಹತ್ ಪ್ರತಿಭಟನೆ ನಡೆದ ನಂತರ ಪ್ರತಿಭಟನೆ ನಡೆಸಿದ ಅಧ್ಯಕ್ಷರುಗಳ ಮತ್ತು ಸದಸ್ಯರುಗಳ ಬೈಕ್ ಪೊಲೀಸರು ಬೈಕ್ ತಡೆದು ಹಿಡಿದ ಘಟನೆ ಈ ವಿಡಿಯೋ ವಿದ್ಯಾರ್ಥಿಗಳು ಕಳಿಸಿದ್ದು.
Triple riding.
Triple ride sir, ಹೌದು.
Triple ride sir, yes.
ಹಂಗ ಸರ್, ಟ್ರಿಪಲ್ ರೈಡ್ ಮಾಡ್ಬೇಕು ಸರ್.
Triple ride sir. ಏ ಅಲ್ಲ,
ಇದಕ್ಕೆಲ್ಲ ನೇರವಣ
ನಮ್ ಬಗಲ ಮೂರ್ ತ್ರಿಬಲ್ ರೈಡ್.
ಇಲ್ವಾ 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 ಇಲ್ಲ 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 ಆಗ್ಲಿ. ಈಗ ವಿದ್ಯಾರ್ಥಿ ಪರಿಷತ್ ಈಗ ತಾನೆ. ಬರ್ರಿ ಬರ್ರಿ ಬಾ, ಬರ್ರಿ ಬರ್ರಿ ವಿದ್ಯಾರ್ಥಿ ನಾಯಕರೇ.
ಬರ್ರಿ.
ಅಂತಂದು ಇದ್ ಮಾಡಕತ್ತಾನವ.
ಇದೀಗ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಿದ, ಪೊಲೀಸರ ಮೇಲೆ ಆಕ್ರೋಶ ಹೊರ ಹಾಕ್ಯದ. ಇವ್ ಎರಡು ಬೈಕ್ ನನ್ನ ವಿದ್ಯಾರ್ಥಿ ಪರಿಷತ್ ಬೈಕ್ರ ಹಿಡಿದಾರ. ನಾನು ಮುಂದೆನೆ ಇನ್ನೊಂದು ಬೈಕ್ ಹೋಗ್ಯದ, ಅದನ್ನ ಹಿಡಿದಿಲ್ಲ. ಇದಕ್ಕೆ ನೇರ ಹೊಣೆ ಯಾರು? ಇದಕ್ಕೆ ವಿದ್ಯಾರ್ಥಿ ಪರಿಷತ್ ಮೇಲೆ
ಬೆನ್ನತ್ತಿ ಬಂದ್ ಹಿಡ್ದಾರ. ಅಲ್ಲ, ಹೆಣ್ಮಕ್ಳಿಗೆ ತಲೆ ತಿರುಗಿ ಬಿದ್ದಾರಂತ ಕರ್ಕೊಂಡು ಹೊಂಟ್ರೆ ಹಿಡ್ದಾರ.
ತಲೆ ತಿರುಗಿ ಬಿದ್ದಿದ್ರು. ಏ, ಬರ್ರಿ ಬಾ, ಬರ್ರಿ ಬರ್ರಿ ವಿದ್ಯಾರ್ಥಿಗಳು ಬರ್ರಿ ಎಲ್ಲರೂ. ನಡ್ರಿ, ಎಲ್ಲರೂ ನಡ್ರಿ.
ಸರ್, ಹೆಣ್ಮಕ್ಳಿಗೆ ತಲೆ ತಿರುಗಿ ಸರ ಕರ್ಕೊಂಡ್ ಬರಕತ್ತೀವಿ.
ಅಂದ್ರೆ ಅವ್ರ ಕಾನೂನು ಇಲ್ಲ ಸರ್, ಅಷ್ಟೇ ಕಾನೂನು.
ಆ ಹೆಣ್ಮಕ್ಳಿಗೆ ತಲೆ ತಿರುಗಿ ಅಂತ ಕರ್ಕೊಂಡ್ ಬರಕ ಬಿಡಲ್ಲ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.